Hi friends, welcome to my channel Hanuman Express shivu. ಇವತ್ತು ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ, ಒಳ್ಳೆ ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಅದು ಯಾವ ವಿಷಯ ಅಂತೀರಾ? ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ನಾವು ಯಾವ್ಯಾವ ದಾಖಲಾತಿಗಳನ್ನ ಹೊಂದಿರಬೇಕು ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಮತ್ತು ಯಾವ ರೇಷನ್ ಕಾರ್ಡ್ಗೆ ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದು, ಯಾರ್ಯಾರು ಅರ್ಹರಿದ್ದಾರೆ, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಕೇವಲ ನಾಲ್ಕೇ ನಾಲ್ಕು ದಿನ ನಿಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಹಾಗೆ ಒಂದೇ ಒಂದು ಕಾರ್ಡ್ ಇರಬೇಕು ಅಂತಂದಿದ್ದಾರೆ. ಅದು ಯಾವ ಕಾರ್ಡ್ ಅಂದ್ಬಿಟ್ಟು ವಿಡಿಯೋನ ಕೊನೆಯಲ್ಲಿ ಕೂಡ ಹೇಳ್ತೀನಿ ಫ್ರೆಂಡ್ಸ್. ಹೊಸ ರೇಷನ್ ಕಾರ್ಡ್ಗೆ ನಾವು ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ಬೇಕು ಅಂತಲೂ ಕೂಡ ನೋಡೋಣ. ಹಾಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ನಮಗೆ ಯಾವ್ಯಾವ ನಿಯಮ ಇರಬೇಕು ಅನ್ನೋದಾದರೆ, ಕುಟುಂಬದ ವಾರ್ಷಿಕ ಆದಾಯ 1,20,000ಕ್ಕಿಂತ ಕಮ್ಮಿಗಿರಬೇಕು. ಹಾಗೆ ವೈಟ್ ಬೋರ್ಡ್ ಕಾರ್ಡ್ ಕೂಡ ಇರಬಾರ್ದು ಅಂತ ಇದ್ದಾರೆ. ಹಾಗೆ ಸರ್ಕಾರಿ ಕೆಲಸದಲ್ಲಿ ಕೂಡ ಇರಬಾರ್ದು, ಮತ್ತು ಟ್ಯಾಕ್ಸ್ ಕಟ್ತಾ ಇರಬಾರ್ದು ಅಂತ ಹೇಳ್ತಾರೆ. ಮನೆ ಕೂಡ 10 ಚದರ ಅಡಿ ಒಳಗಡೆ ಇರಬೇಕು ಅಂತಿದೆ, 3 ಎಕರೆ ಜಮೀನು ಒಳಗಡೆ ಇರಬೇಕು ಅಂತಲೂ ಹೇಳ್ತಾ ಇದ್ದಾರೆ. ಹಾಗೆಯೇ ಇಷ್ಟು ರೇಷನ್ ಕಾರ್ಡ್ಗೆ ಇಷ್ಟು ಇದರ ಒಳಗಡೆ ಇರೋರು ಯಾರಾದರೂ ಹೋಗಿ BPL ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದು. BPL ಕಾರ್ಡ್ಗೆ ಈ ಅಪ್ಲಿಕೇಶನ್ ಹಾಕ್ಬೋದು ಅಂದರೆ, APL ಕಾರ್ಡಿಗೆ ಯಾರೇನು ಅಂದರೆ APL ಕಾರ್ಡಿಗೆ ಪ್ರತಿಯೊಬ್ಬರೂ ಅಪ್ಲಿಕೇಶನ್ ಹಾಕೋದು, ಅದಕ್ಕೇನು ತೊಂದರೆ ಇಲ್ಲ. ಹಾಗೆ 4 ದಿನ ಕಾಲಾವಕಾಶ ಕೊಟ್ಟಿದ್ದಾರಲ್ಲ, 4 ದಿನ ಕಾಲಾವಕಾಶದಲ್ಲಿ ಯಾರ್ಯಾರಿಗೆ ಕಾಲಾವಕಾಶ ಕೊಟ್ಟಿದ್ದಾರೆ, ಅದು ಯಾವುದು ಕಾರ್ಡು ಅಂತ ನಾನು ಹೇಳ್ತೀನಿ. ಹಾಗೆ ದಾಖಲಾತಿಗಳು ಯಾವುದೇ ಬೇಕು ಅಂತ ನೋಡೋಣ. Aadhaar card, ID card, voter ID card, ಮತ್ತು ಆಧಾರ್ ಕಾರ್ಡ್ಗೆ ಫೋನ್ ನಂಬರ್, ಯಾವುದು ಫೋನ್ ನಂಬರ್ ಲಿಂಕ್ ಆಗಿದೆ ಆ ಫೋನ್ ನಂಬರ್ ಕೂಡ ಬೇಕಾಗುತ್ತೆ. ಫೋಟೋಸ್ ಬೇಕಾಗುತ್ತೆ. ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರನೂ ಆದಾಯ ಪ್ರಮಾಣ ಪತ್ರನೂ ಕೂಡ ಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಮನೇಲಿ ಯಾರ್ಯಾರ್ದು ರೇಷನ್ ಕಾರ್ಡ್ಗೆ ಅರ್ಜಿ, ಇದು ರೇಷನ್ ಕಾರ್ಡ್ ಸೇರಿಸ್ಬೇಕು, ಯಾರ್ಯಾರ ಹೆಸರನ್ನ ಅವ್ರದ್ದು ಕೂಡ ಆಧಾರ್ ಕೂಡ ಬೇಕಾಗುತ್ತೆ, ಅದನ್ನು ಕೂಡ ತಗೊಂಡೋಗಿ. ಹಾಗೆ ಈ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು 4 ದಿನ ಕಾಲಾವಕಾಶ ಯಾರು ಕೊಟ್ಟಿದ್ದಾರೆ ಅಂದರೆ, e ಶ್ರಮ ಕಾರ್ಡ್ ಹೊಂದಿರೋರು ಮಾತ್ರ ಈ ಅವಕಾಶ ಕೊಟ್ಟಿದ್ದಾರೆ. e ಶ್ರಮ ಕಾರ್ಡು ಅಂತ ಅಂದರೆ, ಹಾಗೆ e ಶ್ರಮ ಕಾರ್ಡ್ ಕೆಲವರು ಮಾಡಿಸ್ಕೊಂಡಿದ್ದಾರೆ, ಬೆನಿಫಿಟ್ ಅದರಲ್ಲಿ ಏನೇನಿದೆ ಅಂತ ಕೆಲವರು ಮಾಡಿಸ್ಕೊಂಡಿದ್ದಾರೆ. ದಯವಿಟ್ಟು e ಶ್ರಮ ಕಾರ್ಡ್ ಮಾಡಿಸ್ಕೊಂಡು 1 ವರ್ಷ, 2 ವರ್ಷ, 3 ವರ್ಷ ಆಗಿರೋರು, ದಯವಿಟ್ಟು 1-2 ವರ್ಷ ಮೇಲೆ ಪಟ್ಟು 2, 2.5 ವರ್ಷ, 3 ವರ್ಷ ಆಗಿರೋರು ಹಳೆಯದಾಗಿದ್ದರೆ ಮಾತ್ರನೇ ಅರ್ಜಿನ ಸಲ್ಲಿಸ್ಬೋದು. e ಶ್ರಮ ಕಾರ್ಡ್ ಇದ್ದು ಯಾರು ಅರ್ಜಿನ ಸಲ್ಲಿಸ್ತೀರ, ರೇಷನ್ ಕಾರ್ಡ್ ಇಲ್ಲದೆ ಇದ್ದೀರೋ ದಯವಿಟ್ಟು ಹೋಗಿ ಅದಕ್ಕೆ ಅರ್ಜಿನ ಸಲ್ಲಿಸಿ. ಹೊಸ ರೇಷನ್ ಕಾರ್ಡಿಗೆ ನೀವು ತೊಗೊಳ್ಬೋದು ಇವಾಗ ಬೇಕಾದರೆ ಹೋಗಿ. ಈಗ 1 ತಿಂಗಳು, 2 ತಿಂಗಳು, 1-3 ತಿಂಗಳು ಆಗಿ e ಶ್ರಮ ಕಾರ್ಡ್ ಬಂದಿರೋರು ದಯವಿಟ್ಟು ಅರ್ಜಿನ ಸಲ್ಲಿಸ್ಬೇಡಿ. ನಿಮಗೆ ಯಾವುದೇ ರೇಷನ್ ಕಾರ್ಡು ಈಗಲೇ ಸಿಗೋದಿಲ್ಲ.
ಹಾಗಾದರೆ ಯಾವ ದಿನಾಂಕದಲ್ಲಿ ನಿಮಗೆ ರೇಷನ್ ಕಾರ್ಡ್ ಅರ್ಜಿನ ಸಲ್ಲಿಸ್ಬೋದು? 4 ದಿನ ಅಂದರೆ 4 ದಿನ ಅಂದರೆ ಈ ದಿನ 27ನೇ ತಾರೀಕಿಂದ 30ನೇ ತಾರೀಕುವರೆಗೂ ಕಾಲಾವಕಾಶ ಕೊಟ್ಟಿದ್ದಾರೆ. ನಾಲ್ಕೇ ನಾಲ್ಕು ದಿನ ನಿಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. 4 ದಿನದೊಳಗಡೆ ನೀವು ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಹೋಗಿ ನೀವು e ಶ್ರಮ್ ಕಾರ್ಡ್ ಇರೋರು ಮಾತ್ರನೇ ಹೋಗಿ ಸಲ್ಲಿಸ್ಬೋದು. ಬೇರೆ ಯಾರಿಗೂ ಖಂಡಿತವಾಗಿ e ಶ್ರಮ್ ಕಾರ್ಡ್ ಇಲ್ಲದೆ ಇರೋರು ದಯವಿಟ್ಟು ಯಾರು ಅರ್ಜಿ ಸಲ್ಲಿಸ್ಬಿಡಿ, ಬರೋದಿಲ್ಲ. ಅವ್ರಿಗೆ ಮಾತ್ರ ಕಾರ್ಡ್ ಇರೋರಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ ನಾಲ್ಕೇ ನಾಲ್ಕು ದಿನ. ಮತ್ತೆ ಏನಾದ್ರು ಎಲ್ಲರಿಗೂ ಅವಕಾಶಗಳು ಖಂಡಿತವಾಗ್ಲೂ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದು ವಿಡಿಯೋ ಮಾಡಿ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಹೊಸ ರೇಷನ್ ಕಾರ್ಡಿಗೆ ಯಾವ್ಯಾವ ರೀತಿ ಅರ್ಜಿನ ಸಲ್ಲಿಸ್ಬೋದು, ಯಾರು ಈ ರೇಷನ್ ಕಾರ್ಡು ಅರ್ಹರು, ಮತ್ತು ಹಾಗೆ ಯಾವ ಕಾರ್ಡ್ ಇದ್ದರೆ ಹೋಗಿ 4 ದಿನದಲ್ಲಿ ನಾವು ಅರ್ಜಿನ ಸಲ್ಲಿಸ್ಬೋದು ಅಂತ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರು ಎಲ್ಲೂ ಸ್ಕಿಪ್ ಮಾಡಿ ಫುಲ್ ನೋಡಿರ್ತೀರಲ್ವ ಫ್ರೆಂಡ್ಸ್. ಹಾಗೆ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಬೇಕು. ಇನ್ನು ಪ್ರತಿನಿತ್ಯನೂ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ, ನಿಮಗೆ ಯೂಸ್ ಆಗುವಂಥ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.